ಕರ್ನಾಟಕ ಮಾದಿಗ ದಂಡೋರ ಆಲೂರು ಶಾಖೆ ಈ ಸಂಘಟನೆಯಲ್ಲಿ ರಾಜ್ಯ ಸಂಘದ ಹಾಗೂ ಜಿಲ್ಲಾ ಸಂಘದ ನಿರ್ದೇಶನದಂತೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದು ತಾಲೂಕು ಆಡಳಿತ ಯಾವುದೇ ಆಚರಣೆಗೆ ಆಹ್ವಾನಿಸದೆ ನಮ್ಮ ಮಾದಿಗ ಸಮುದಾಯವನ್ನು ತಾಲೂಕು ಆಡಳಿತ ಅವಮಾನ ಮಾಡುತ್ತಿದೆ ಎಂದು ಜಿಲ್ಲಾ ಮಾದಿಗ ದಂಡೋರ ಉಪಾಧ್ಯಕ್ಷ ದೂರಿದರು.
ಕರ್ನಾಟಕ ಮಾದಿಗ ದಂಡೋರ ಆಲೂರು ಶಾಖೆ ಈ ಸಂಘಟನೆಯಲ್ಲಿ ರಾಜ್ಯ ಸಂಘದ ಹಾಗೂ ಜಿಲ್ಲಾ ಸಂಘದ ನಿರ್ದೇಶನದಂತೆ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿಕೊಂಡಿದ್ದು, ತಾಲೂಕು ಆಡಳಿತ ಯಾವುದೇ ಆಚರಣೆಗೆ ಆಹ್ವಾನಿಸದೆ ನಮ್ಮ ಮಾದಿಗ ಸಮುದಾಯವನ್ನ ತಾಲೂಕು ಆಡಳಿತ ಅವಮಾನ ಮಾಡುತ್ತಿದೆ ಎಂದು ಜಿಲ್ಲಾ ಮಾದಿಗ ದಂಡೋರ ಉಪಾಧ್ಯಕ್ಷ ದೂರಿದರು. ಮತ್ತು ಬಗರ್ ಹುಕುಂ ಸಾಗು ಮಾಡುತ್ತಿರುವ ರೈತರಿಗೆ ಸಾಗುವಳಿ ನೀಡದೆ ಅಧಿಕಾರಿಗಳು ಉಡಾಫೆ ಉತ್ತರ ನೀಡುತ್ತಿದ್ದಾರೆ. ಹಾಗೂ ಕಿರುಕಡಲು ಗ್ರಾಮದಲ್ಲಿ ಬಾಬು ಜಗಜೀವನ್ ರಾಮ್ ಸಮುದಾಯ ಭವನಕ್ಕೆ ಸ್ಥಳ ಗುರುತು ಮಾಡುವಲ್ಲಿ ಇಲಾಖೆ ನಿರ್ಲಕ್ಷ್ಯ ತೋರುತ್ತಿದೆ ಎಂದು ತಹಸೀಲ್ದಾರ್ ನಂದಕುಮಾರ್ ಅವರಿಗೆ ತಿಳಿಸಿದರು. ನಂತರ ತಾಲೂಕು ದಂಡಾಧಿಕಾರಿಗಳಾದ ನೀವುಗಳು ರಾಷ್ಟ್ರೀಯ ಆಚರಣಾ ಸಮಿತಿಯ ಅಧ್ಯಕ್ಷರಾಗಿದ್ದೀರಿ, ಇನ್ನು ಮುಂದಾದರೂ ತಾಲೂಕು ಪದಾಧಿಕಾರಿಗಳನ್ನ ಆಹ್ವಾನಿಸಬೇಕು ಎಂದು ಕರ್ನಾಟಕ ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷ ಪುಟ್ಟರಾಜು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ ಎಟಿ ಮಂಜುನಾಥ್, ಅಂಬೇಡ್ಕರ್ ನಗರ, ಕಾಮತಿ ರಾಜು, ಕೆಕೆ ಮಂಜುನಾಥ್, ಕಾಮತಿ ಗುರುರಾಜ್ ಹಂಪನಗುಪ್ಪೆ, ಕಮಲಮ್ಮ ಇತರರು ಹಾಜರಿದ್ದರು.
ಇರ್ತಾರೆ, ಕಾರ್ಯದರ್ಶಿಗಳು ಇರ್ತಾರೆ. ನೋಡಿ, ಈಗ ಬೇರೆಯವ್ರಿಗೆಲ್ಲ ನೋಟಿಸ್ ಹೋಗುತ್ತೆ. ಅಲ್ಲಿ ಅರುವತ್ತು ಜನ ಇದ್ದಾರೆ, ಅರುವತ್ತು ಜನಕ್ಕೆ ಹೋಗ್ತಾ ನೋಟಿಸ್ ಹೋಗ್ತಾ ಇದೆ.
ಹ್ಞೂ.
ನಮ್ಮಲ್ಲಿ ನ್ಯಾಯಯುತವಾಗಿ ಒಂದು ಜನಕ್ಕೆ ಹೋಗ್ತದೆ, ಎರಡು ಜನಕ್ಕೆ ಬರುತ್ತೆ. ವಿಷಯಗಳು ಗೊತ್ತಾಗಲ್ಲ. ನೀವು
ಏ, ಅದು ಈ ಆಫೀಸ್ ಮೂವ್ ಮಾಡ್ದೇನಪ್ಪ? ಹಾಂ, ಮತ್ತೆ ಮಾಡಪ್ಪ, ಈಗ ಮಾಡ ಕೊಡ್ತಾ ಕೊಡ್ಬೇಕಲ್ಲ ಈಗ. ಈಗ ಮಾಡಿ ತಗೊಂಬ ಇಲ್ಲಿ, ಫಾರ್ವರ್ಡ್ ಮಾಡಬೇಕು.
ನೋಡಿ, ಈ ಟಿಪ್ಪಣಿ ಪ್ರಕಾರ ನಮಗೆ ಈ ನೋಟಿಸ್ ಈ ಥರ ಬಂತು ಅಂದಾಗ ನನ್ನ ಜನಾಂಗಕ್ಕೆ ಬಂದರೆ ನಾಲ್ಕು ಜನ ಇದ್ರೆ ಏನಂತಾರೆ, ನಾಲ್ಕು ಜನಕ್ಕೆ ಒಂದು ಅನುಕೂಲ ಆಗುತ್ತೆ. ನಾಲ್ಕು ಜನ ಏನೋ ಒಂದು ಬೆನಿಫಿಟ್ ಹೇಳ್ತಾರೆ, ನಾಲ್ಕು ಜನ ನೋಡ್ತಾರೆ. ನಿಮ್ಮ ಮೇಲೆ ಕೊಟ್ಟರು ಮೊನ್ನೆ ಮೀಟಿಂಗ್ ಕೊಟ್ಟರಲ್ಲ ಅದು ನೋಡಿ, ಇವರು ಇವರು ನೋಡಿ ಸರ್, ಈ ಪಾರ್ಟಿ ಈ ಪಾರ್ಟಿನ ಕಿತ್ತು ಅಲ್ಲೇ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ಎಲ್ಲ ಸೇರಿ ಅವ್ರಿಗೆ ಲೋಕೇಶ್ ನೋಟಿಸ್ ಕೊಟ್ಟು ಅವ್ರಿಗೆ ಈ ಥರ ಬ್ಯಾಟ್ಸ್ ಕೊಟ್ಟಿದ್ದು, ಬ್ಯಾಟ್ ವಾಪಸ್ ತಿರುಗಿಸ್ಬೇಕು ಅಂತ ಕೊಟ್ಟು, ಈ ಬ್ಯಾಟ್ ಇದ್ದವ್ರಿಗೆ ಮಾತ್ರ ಅವಕಾಶ ಕೊಡಿ, ಬ್ಯಾಟ್ ಇಲ್ಲ ಅನ್ನೋರಿಗೆ ಯಾರಿಗೂ ಅವಕಾಶ ಕೊಡೋದು ಬೇಡಿ.
ಹ್ಞೂ ಹ್ಞೂ ಹಾಂ, ಈಗ ಏನಿದೆ ಬ್ಯಾಟ್? ಅಂದರೆ ನೀ ಇದು ನಿಮ್ಮ ಸಮ ಸಮಿತಿಯಿಂದ ಮಾಡ್ಕೊಂಡಿರೋ ಇದು?
ಹೌದು ಹೌದು, ರಿಜಿಸ್ಟ್ರೇಷನ್ ಸರ್.
ಕೃಷ್ಣಪ್ಪನವರೇ ಸಂಸ್ಥಾಪಕ ಅಧ್ಯಕ್ಷರು ಸರ್ ಇದಕ್ಕೆ, ರಾಜ್ಯ ಉಪಾಧ್ಯಕ್ಷರು ಬಿಜೆಪಿ ಕರ್ನಾಟಕ
ಇಡೀ ರಾಜ್ಯದಂತ
ಅವನಿಗೆ ಇದನ್ನ ಕೊಟ್ಟಿದ್ದೆ, ಅವನಿಗೆ ಏನು ಪದವಿ ಕೊಟ್ಟಿರಲಿಲ್ಲ,
ಸರ್ಕಾರ.
ವಾಪಸ್ ತಿರುಗಿಸಿ ಅಂತ ತಿರುಗಿಸಿಲ್ಲ.
ತಿರುಗಿಸಿ ಜೊತೆಲಿತ್ತು ಅಷ್ಟೇ.
ಶಂಕರಪ್ಪನವರೇ ಸಂಸ್ಥಾಪಕ ಅಧ್ಯಕ್ಷರು ಈ ಸಂಘದ, ಈಗ ಹಾಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು ಅವರು.
ಹ್ಞೂ ಹ್ಞೂ ಹ್ಞೂ
ಎಂ ಶಂಕರಪ್ಪ ಅಂತ.
ನೋಡಿ, ಪುರುಷೋತ್ತಮ ಅಂತ ಇದ್ರು ಸರ್ ಇವರು.
ಹಾಂ,
ದಯಮಾಡಿ ಯಾವತ್ತು ಹೋಗ್ತಾರ ಆ ಜಾಗಕ್ಕೆ ಹೋಗ್ಬೇಕು.
ಇಲ್ಲಿಂದ ಮುಂದ್ಗಡೆ ಗೇಟ್ ಹೋದಷ್ಟು ದೂರ ಅಷ್ಟೇ.
ನೀವು ಯಾವತ್ತು ಹೋಗ್ತೀರಾ ನೋಡಿ, ಮೊದಲು ಅದೊಂದು ಸಾಗುವಳಿ ಚೀಟಿ ಒಂದು ಕೊಡಬೇಕು. ಎರಡು, ಆಮೇಲೆ ಒಂದು ಇದು
ಇರಿ ಇರಿ ಇರಿ.
ಮನೆ ಹತ್ರಕ್ಕೆ ಬಂದು ಮಂಜುನಾಥ್ ರಿಟೈರ್ಡ್ ಟೀಚರ್ ನಾನು, ಮನೆ ಹತ್ರಕ್ಕೆ ಬಂದು ಲೆಟರ್ ಕೊಡೋರು. ಸೋಷಿಯಲ್ ವೆಲ್ಫೇರಿಂದಲೂ ಅಷ್ಟೇ, ಇಲ್ಲಿಂದನೂ ಅಷ್ಟೇ ಸರ್ ಮಾಡೋರು.
ಐದು ಗಂಟೆ ರಾತ್ರಿಗೆ ಎದ್ದು ಬಂದು ಎಬ್ಬಿಸ್ಕೊಡೋದು. ಈಗ ಯಾರು ಇಲ್ಲ. ಆಮೇಲೆ ನೋಡಿ,
ನಂದಂತೂ ಬಿಟ್ಟು ಒಂದು ಮೂರು ನಾಲ್ಕು ವರ್ಷ ಆಯ್ತು ಸರ್. ನಮ್ಮ ನನಗೆ ಯಾವುದಕ್ಕೂ ಇಂಟಿಮೇಷನ್ ಮಾಡಲ್ಲ.
ಈ ಮೊನ್ನೆ ನೋಡಿ, ಆ ರಾಷ್ಟ್ರೀಯ ಸಮಿತಿ ಹಬ್ಬದಲ್ಲಿ ಆಗ್ಲೂ ನಮ್ಮವ್ರು ಯಾರೋ ಒಂದು ಏಕೆ ಬೇಕಿಲ್ಲ.
ಸೈಲೆಂಟ್ ಮಾಡಿ. ಹ್ಞೂ
ಅದೀಗ ಏನು ಈ ನಿನ್ನೆ ಏನು ಕಾರ್ಯಕ್ರಮ ಅಂಬೇಡ್ಕರ್ ಭವನದಲ್ಲಿ ಹಿತರಕ್ಷಣಾ ಸಮಿತಿ, ದಲಿತರಿಗೆ ಎಲ್ಲಿ ನ್ಯಾಯ?
ಹ್ಞೂ ಹ್ಞೂ
ದಲಿತರಲ್ಲಿ ಕೂತ್ಕೊಂಡು ನಮ್ಮ ಕಷ್ಟ ಸುಖ ಕೇಳೋಕ್ಕೂ ಕೂಡ ಅಲ್ಲಿ ನಮಗೆ ಜಾಗ ಇಲ್ಲ. ಬಸವರಾಜ್ ಒಬ್ಬ ಮಾತ್ರ ಏಕೆ ಮೇಲೆ ಬಂದು ಕೂತ್ಕೋಬೇಕಾದ್ರೆ ಒಂದು ಸಂಘಟನೆ, ಇನ್ನು ಬೇರೆ ಸಂಘಟನೆ ನಾವೇನಾಗಿರ್ತೀವಿ?
ಹ್ಞೂ.